Welcome to M G C Rakesh YouTube. Hi, ನಮಸ್ಕಾರ. ಮತ್ತೆಲ್ಲ ಹೇಗಿದ್ರು ಮಾರ್ರೆ? ನಾವೀಗ ಇತ್ತಲ್ಲ ಹೆಬ್ರಿ ತಾಲೂಕು shedimane mayabjar karpadi ಇತ್ಕಾಣಿ. ಇಲ್ಲೊಬ್ಬರು ನಾಟಿ ವೈದ್ಯರಿದ್ರು, boju naika ಅಂತ. ಅವ್ರು ಮಾತಾಡ್ಸಂದ ಬಂತೆ. ಅವರು ಸುಮಾರು ಮೂವತ್ತೈದು ವರ್ಷಗಳಿಂದ ಈ ಹಾವು ಕಚ್ಚಿದಕ್ಕೆಲ್ಲ ಗಿಡಮೂಲಿಕೆ ಔಷಧಿ ಕೊಡ್ತಾರೆ ಕಾಣಿ. ಬಹಳ ಪ್ರಸಿದ್ಧವಾದ ವ್ಯಕ್ತಿ. ಮತ್ತು ಇವರಿಗಿತ್ತಲ್ಲ ಬೇರೆ ಬೇರೆ ಸಂಘ ಸಂಸ್ಥೆ ಮತ್ತು ಉಡುಪಿ ಜಿಲ್ಲಾ Rajyotsava prashasti, ಹೀಗೆ ಒಂದು ಸಾಧಾರಣ ಒಂದು ಎಪ್ಪತ್ತೈದು ಪ್ರಶಸ್ತಿ ಸಿಕ್ಕಿತ್ತು ಮತ್ತು ಇವರಿಗೆ. ಬನ್ನಿ, ಅವ್ರು ನಾವು ಮಾತಾಡ್ಸೋ ಈಗ. ಅವರು ಈ ಹಾವು ಕಚ್ಚಿದ್ರ ಬಗ್ಗೆ ಹೆಚ್ಚು ಹೆಚ್ಚು ಮಾಹಿತಿ ಕೊಡ್ತಾರೆ ಅವ್ರೀಗ. ಕಾಣಿ, ಇಲ್ಲಿ ಕಾಣಿಸುತ್ತಲ್ಲ, ಇದೇ ಅವ್ರ ಮನೆ. ಮತ್ತು ಈ ವಿಡಿಯೋ ಇತ್ತಲ್ಲ, ಸ್ಕಿಪ್ ಮಾಡಿ ಕಾಣ್ಬಿಡೇಕ, ಲಾಸ್ಟಲ್ಲಿ ಕಾಣಿ. ಮತ್ತೆಲ್ಲ ನೆನ್ಪು ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಬಿಡಿ. ಮತ್ತು ಆದಷ್ಟು ಈ ವಿಡಿಯೋ ಶೇರ್ ಮಾಡಿ ಎಲ್ಲರಿಗೆ. ಕಾಣಿ, ಅವ್ರ ನಮ್ಮ ಮನೆ ಹತ್ರ ಬಂತು ನಾವೀಗ. ಮತ್ತು ಇವ್ರ ಮನೆ ಇತ್ತಲ್ಲದೆ ಶೇಡಿ ಮನೆ ಇತ್ತಲ್ಲ, ಅಲ್ಲಿಂದ mayabjar, ಮಾಯಾ ಬಜಾರಿಂದ ಒಂದು ಇನ್ನೂರು ಮೀಟರ್ ದೂರ, ಜಾಸ್ತಿ ದೂರ ಇಲ್ಲ, ರೋಡಿಂದ ಸ್ವಲ್ಪ ಕೆಳಗಿತ್ತಷ್ಟೇ. ಹಾಗೆ ನಾವು ಈಗ ಇತ್ತಲ್ಲ ಈ gida Mulike oshada ಬಗ್ಗೆ ಮತ್ತು ಈ ಹಾವು ಕಚ್ಚೋದ್ರ ಬಗ್ಗೆ ಎಲ್ಲ ವಿಶೇಷ ಮಾಹಿತಿ ಎಲ್ಲ ತಿಳ್ಕೊಂಬಂಗಾರಕ.
ನಮಸ್ತೆ, ನಮ್ಮ ಹೆಸರು boju naika, karpadi, shedimane ಗ್ರಾಮ, kundapura ತಾಲೂಕು, ಹೆಬ್ರಿ ತಾಲೂಕು.
ಹಾಂ, ಈಗ ಹೆಬ್ರಿ ತಾಲೂಕಲ್ಲ?
ಹಾಂ, ಹೆಬ್ರಿ ತಾಲೂಕು.
ಹಾಂ, karpadi ಅಲ್ಲ ಊರಿದೆ.
karpadi ನಮ್ಮ.
ತಾವು ಎಷ್ಟು ವರ್ಷದಿಂದ ಈ ಹಾವು ಕಚ್ಚಿದ ಔಷಧಿ ಕೊಡ್ತಿದ್ರು ತಾವು?
ನಾನು ಸಾಧಾರಣ ಮೂವತ್ತೈದು ವರ್ಷದಿಂದ ಈ ಹಾವು ಕಚ್ಚಿದ್ದಕ್ಕೆ ಔಷಧಿ ಕೊಡ್ತಾಯಿದ್ದೆ.
ಹಾಂ ಹಾಂ, ಹೌದಾ?
ಇದ್ರ ಒಟ್ಟಿಗೆ ಜಾನುವಾರುಗಳಿಗೆ ಔಷಧಿ ಕೊಡ್ತೇವೆ.
ಹಾಂ ಹಾಂ,
ಮತ್ತು ಸ್ವಲ್ಪ ಕೃಷಿ ಇತ್ತು, ಸ್ವಂತ ನಾನೇ ಹೂ ಸಾಗುವಳಿ ಮಾಡೋದು, ನಾನೇ ಹೂಟೆ ಮಾಡೋದು, ನಾನೇ ಎಲ್ಲ ನಾವೇ ಮಾಡೋದು.
ಎಲ್ಲ ನೀವೇ? ಹೌದಾ? ಮುಂಚೆ ಔಷಧಿ ಯಾರು ಕೊಡ್ತೀರಾ ಸ್ಟಾರ್ಟಿಂಗ್ ಫಸ್ಟಿಗೆ ಕಲ್ತದ್ದು ಹೇಗೆ ನೀವು?
ಮುನ್ ನಾನು ಕಲ್ತದ್ದು ನಮ್ಮ ಅಪ್ಪಯ್ಯನಿಂದ, ಅವರು ಅವರಪ್ಪಯ್ಯ, ಹೀಗೆ ನಮ್ಮದೀಗ ನಾಲ್ಕನೇ ತಲೆಮಾರು.
ಹಾಂ ಹಾಂ, ಓ, ನೀವು ನಾಲ್ಕನೇ ತಲೆಮಾರಲ್ಲ?
ನಾನು ಈಗ ನಾಲ್ಕನೇ ತಲೆಮಾರಿಂದ ಔಷಧಿ ಕೊಡ್ತಾಯಿದ್ದೆ.
ಹಾಂ, ಹೌದಲ್ಲ? ಅಲ್ಲ, ಫಸ್ಟಿಗೆ ಹಾವು ಕಚ್ಚಿರ್ತಲ್ಲ ಯಾರಿಗಾದ್ರು ಪಾರ್ಟಿಗೆ, ಅಷ್ಟೊತ್ತಿಗೆ ಹಾವು ಕಚ್ಚಿಕೊಳ್ಳೋ ಫಸ್ಟ್ ಎಂತ ಮಾಡ್ಕೋ ಅವರಿಗೆ?
ಹ್ಞೂ ಹಾವು ಕಚ್ಚಿದ ಕೂಡಲೇ ಪ್ರಥಮ ಚಿಕಿತ್ಸೆ ಅಂದರೆ, ಹಾವು ಕಚ್ಚಿದ್ರ ಕೂಡಲೇ ಒಂದು ಸಾಧಾರಣ ಒಂದು ಐದು ಹಾವು ಕಚ್ಚಿದ ಜಾಗದಿಂದ ಒಂದು ಐದಾರು ಇಂಚ್ ಮೇಲೆ ಕಟ್ಟು ಹಾಕುವಂಥದ್ದು.
ಹಾಂ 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 ಹಾಂ
ಬಿಗಿ ಕಟ್ಟಲ್ಲ, ಸ್ವಲ್ಪ ರಕ್ತ ಮೇಲೆ ಹೋಗದಿದ್ದ ಒಂದು ಸಾಧಾರಣ ಕಟ್ಟ, ದಾರದಿಂದಲೋ ಅಥವಾ ಬಟ್ಟೆಯಿಂದಲೋ ಸ್ವಲ್ಪ ಕಟ್ಟಾಕುವಂಥದ್ದು.
ಹಾಂ ಹಾಂ ಹಾಂ,
ಮತ್ತು ನೀರು ಕುಡಿಯೋಕೆ ಆಗ, ಯಾವುದೇ ಕಾರಣಕ್ಕೂ ನೀರು ಕುಡೋಕ್ಕಾಗ ನೀರು ಕುಡೋಕ್ಕಾಗ ನೀರು ಕೊಟ್ಟ ಕೂಡಲೇ ಅವರಿಗೆ ವಿಷ ಆದಷ್ಟು ಬೇಗ ಹೊತ್ತು.
ನೀರು ಕುಡೋಕ್ಕಾಗಲ್ಲ. ಹಾಂ ಹಾಂ ಹಾಂ,
ಮತ್ತು ಹಾವು ಕಚ್ಚಿದ ಕೂಡಲೇ ಹೆದರುಕಾಗ, ಹಾವು ಕಚ್ಚಿ ವಿಷ ಏರೋಕ್ಕಿಂತ ಹೆದರಿ ವಿಷ ಏರಿ ಸಾಯುವುದೇ ಜಾಸ್ತಿ.
ಹ್ಞೂ, ಅಲ್ಲ, ಹಾಂ, ಜಾಸ್ತಿ ಅಲ್ಲ?
ಹಾಂ, ನಮ್ಮ ಅನುಭವ ಪ್ರಕಾರ ಹಾಗೆ.
ಹಾಂ,
ಮತ್ತು ಅದೇ ಹಾವು ಕಚ್ಚಿದ ಕೂಡಲೇ ಕೆಲವು ಜನ ಒಟ್ಟಾಗ್ತಾರೆ, ಅದೆಲ್ಲ ಮಾಡಿಕೊಳ್ಳಿ ಅವ್ರಿಗೆ ಬಿ ಪಿ ಒಂದು ರೇಸ್ ಆಯ್ತು, ಒಂದು ಡೌನ್ ಆಯ್ತು, ಯಾವ್ದಾರ ಒಂದು ಯಾವ್ದಾರು ಒಂದು ಕತೆ ಆಯ್ತು, ಕಡೆ ವ್ಯಾಪಾರ ಎಲ್ಲ ಹೆಚ್ಚಿಗಾತು.
ಭಯ. ಹಾಂ ಹಾಂ, ಹ್ಞೂ,
ಅದ್ರಿಗಿಂತ ಹಾವು ಕಚ್ಚಿದ ಕೂಡಲೇ ಜನ ಜಾಸ್ತಿ ಒಟ್ಟಾಗದೆ ಅನುಭವಿ ಡಾಕ್ಟ್ರು ಅಥವಾ ನಾಟಿ ವೈದ್ಯರು ಎಲ್ಲ ಆಸ್ಪತ್ರೆಗಳಿಗೂ ಆದಷ್ಟು ಬೇಗ ಯಾವುದನ್ನು ಅದನ್ನು ಸಸಾರ ಮಾಡದೆ ಆಸ್ಪತ್ರೆ ಆದಷ್ಟು ಆಸ್ಪತ್ರೆಗೂ ಅಥವಾ ನಾಟಿ ವೈದ್ಯರಲ್ಲಿ ಹೋಗೋದು ಒಳ್ಳೆಯದೆಂದು ನನ್ನ ಮನಸ್ಸು.
ಹಾಂ ಹಾಂ ಹಾಂ. ಇದು ಹಾವು ಕಚ್ಚಿದ್ರೆ ಯಾವ ರೀತಿ ಗಿಡಮೂಲಿಕೆ ಔಷಧಿ ನಿಮ್ಮದು?
ಹಾವು ಕಚ್ಚಿದ ಕೂಡಲೇ ನಾವು ಗಿಡಮೂಲಿಕೆ ಬಿಟ್ಟು ಬೇರೆ ಯಾವುದನ್ನು ಉಪಯೋಗಿಸಿಲ್ಲ.
ಹಾಂ, ಇಲ್ಲಿ ಇಲ್ಲಿ ತ ಇದೇ ಗಿಡಮೂಲಿಕೆ ಔಷಧಿಯಾ?
ಇಂಗ್ಲೀಷ್ ಹಾಂ, ಇದೇ ಗಿಡಮೂಲಿಕೆ.
ಹಾಂ
ನಾವು ಈಗ ಒಣ ನಮಗೆ ಅರ್ಜೆಂಟ್ ಬೇಕಾದ ಗಿಡಗಳನ್ನ ನಮ್ಮ ಮನೆ ಹತ್ತಿರ ಇದ್ದೆಲ್ಲ ಗೊತ್ತಿರುತ್ತೆ ನಮಗೆ.
ಹಾಂ
ಅದನ್ನ ಅರ್ಜೆಂಟ್ ಸೀರಿಯಸ್ ಇದ್ರ ಕೂಡ ನಾವು ಅದನ್ನು ತಂದಿಡುತ್ತೆ.
ಹಾಂ
ಮತ್ತು ವಯಸ್ಸಾಗದಾಗ ಎಂತ ಮಾಡ್ತಂದ್ರೆ ನಾವು ಗುಡ್ಡಿ ಬದಿಗೆಲ್ಲ ಹೋಗಿ ಆ ಔಷಧಿಗಳನ್ನೆಲ್ಲ ಕಂಡು ತಂದದನ್ನು ಒಣಸಿಡುತ್ತೆ.
ಹಾಂ ಹಾಂ ಹಾಂ, ಇದೆಲ್ಲ ಪೂರ
ಈಗ ಇದೆಲ್ಲ ಒಣಸಿ ಇಟ್ಟದ್ದು ಕೆಲವು, ಇದೆಲ್ಲ ಪೂರ್ತಿ ಔಷಧಿಗಳು ಒಣಸಿಟ್ಟದ್ದು.
ಒಣಸಿದ್ರಲ್ಲ?
ಮತ್ತು ಕೆಲವು ಹಾವು ಕಚ್ಚಿ ಕೊಳೆತ ಜಾಗ ಎಲ್ಲ ಇರುತ್ತೆ, ಅದಕ್ಕೆ ಅಂಗಡಿ ಸಾಮಾನು ಅಂಗಡಿ ಸಾಮಾನು ಅಂದರೆ ಕೆಲವು ನಮ್ಮಿಲ್ಲಿ ಸಿಗದಿದ್ದ ಅಂಗಡಿ ಸಾಮಾನು ಇದ್ದು, ನಮ್ಮಿಲ್ಲಿ ಸಿಗದಿದ್ದ ಗಿಡ ಮೂಲಿಕೆನ ಅಂಗಡಿಯಿಂದ ತಂದು ನಾವು ತೈಲ ಮಾಡತ್ತೆ.
ಹಾಂ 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 ಹಾಂ
ತೈಲ ಅಂದರೆ ಅದಕ್ಕೆ ಅಂಗಡಿಯಲ್ಲಿ ಸಿಕ್ಕೋ ಲವಂಗ, ಹಿಪ್ಪಲಿ, ಜಾಯಿಕಾಯಿ, ನುಗ್ಗಿನ ಮುಳ್ಳು, ಕಿರಾತ್ ಕಡ್ಡಿ, ಅಶ್ವಗಂಧ, ಮೇಘವರ್ಣ, ಕರ್ಪೂರ, ಪತ್ರೆ, ಹೀಗೆ ಇಪ್ಪತ್ನಾಲ್ಕು ಗಿಡಮೂಲಿಕೆ ಹಾಕಿ ಔಷಧಿ ಮಾಡ್ಕದೆ, ತೈಲ ಮಾಡ್ಕ.
ಹಾಂ ಹಾಂ ಹಾಂ
ಮತ್ತು ಅದ್ರ ಒಟ್ಟಿಗೆ ನಮ್ಮ ಇಲ್ಲಿನ ಕೆಲವು ಬೇರುಗಳನ್ನೆಲ್ಲ ಹಾಕಿ ತೈಲ ಮಾಡಿ ಒಂದು ಒಟ್ಟಿಗೆ ನಾಲ್ಕು ಇಪ್ಪತ್ನಾಲ್ಕು ಗಿಡಮೂಲಿಕೆಗಳನ್ನೆಲ್ಲ ಹಾಕಿ ತೈಲ ಮಾಡಿ ಆ ಗಾಯಕ್ಕೆ ಹಚ್ಚುವಂಥದ್ದು. ಮತ್ತು ನಮ್ಮ ಹತ್ರ ನಾವೇ ಮಾಡೋ ಒಂದು ಪೌಡ್ರ್ ಇತ್ತು, ಅದನ್ನ ಎಂಥ ಕೊಳೆತ ಗಾಯ ಇದ್ರೂ ಅದು ಪಕ್ಕನೆ ಗುಣ ಆಗ್ತದೆ.
ಹಾಂ ಹಾಂ ಇದಲ್ಲ.
ಇದು ಎಂಥದೇ ಕೊಳೆತ ಗಾಯ ಇರಲಿ, ನೀರು ಬಪ್ಪದಿರಿ ಏನೇ ಇದ್ರಿ, ಈ ಪೌಡ್ರ್ ಹಾಕಸೆ ಇದು ನಾವೇ ಮಾಡೋದು, ನಾವೇ ಮಾಡೋದು, ಏನು ಆಸ್ಪತ್ರೆ ತಂದಲ್ಲ ಈಗಣೆ, ಇದು ನಾವೇ ತಂದು ನಾವೇ ಮಾಡೋದು ಈ ಪುಡಿ ಪುಡಿ ಮತ್ತು ನಾವು ಮಾಡೋ ತೈಲ ಅದನ್ನ ಹಾಕ್ರೆ ಆದಷ್ಟು ಬೇಗ ಗುಣ ಬರುತ್ತೆ.
ಹಾಂ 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 ನೀವೇ ಮಾಡೋದಲ್ಲ? ಹಾಂ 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 ನೀವೇ ಮಾಡೋದು ಔಷಧಿ? ಹಾಂ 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 ಹೌದಲ್ಲ. ಮತ್ತು ಇದು ಈಗ ಬೇರೆ ಒಂದು ಪಾರ್ಟಿ ಹಾವು ಕಚ್ಚಿರುತ್ತೆ, ಈಗ ನಿಮಗೆ ಅವ್ರು ಇಲ್ಲಿ ಬಂದಿರ್ತಾರಲ್ಲ, ಹೊಸ ನಿಮಗೆ ಯಾವ ಹಾವು ಕಚ್ಚಿದ ಗೊತ್ತಾಗ್ತದೆ ಹೇಗೆ ನಿಮಗೆ?
ಹ್ಞೂ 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 ಯಾವ ಹಾವು ಹಾವು ಕಚ್ಚಿರ್ಕೊಳ್ಳೆ ಕೆಲವರು ಹಾವನ್ನು ಹೊಡ್ಕೊಂಡೇ ಬರ್ತಾರೆ, ಕೆಲವರು ಜೀವಗೂಡ ಹಿಡ್ಕೊ ಬರ್ತಾರೆ.
ಹಾಂ ಹಾಂ
ಜೀವಗೂಡ ಹಿಡ್ಕೊಂಬರ್ಕೊಂಡು ನಮ್ಗೆ ಇಂಥದ್ದು ಹಾವು ಅಂದ್ರೆ ಅವ್ರಿಗೆ ಗೊತ್ತಿಲ್ದಿರೋ ನಮ್ಗೆ ಗೊತ್ತಿರುತ್ತೆ.
ಗೊತ್ತಾಗುತ್ತಲ್ಲ.
ಮತ್ತೆ ಯಾವುದೇ ಹಾವು ಕಚ್ಚಿದ್ ನಾವು ಹಾವಿನ ಹೆಸರು ಹೇಳುದಿಲ್ಲ ಅವರಿಗೆ.
ಹಾಂ ಹೇಳುದಿಲ್ಲ, ಭಯ ಪಡ್ತಾರೆ ನೋಡಿ ಅಲ್ಲ,
ನಾವು ನಾವಂದ್ರೆ ಹಾವು ಹೆಸರುಗಳು ಅವರಿಗೆ ಹೆದರಿಕೆ ಹೆದರಿಕೆ ಅನ್ಕೊ ಕೂಲಿ ಬೇಪಿ ರೇಸತ್.
ಹೆದರಿಕತ್ತಲ್ಲ. ಹಾಂ ಹಾಂ
ಅದಕ್ಕೆ ಹಾವು ಹೇಳುವುದೇ ಇಲ್ಲ, ಅದು ಎಷ್ಟು ದಿವಸ ಇಲ್ಲ ಹಾವು ಹೇಳುವುದಿಲ್ಲ. ಹಾವು ಹೇಳಿಕೊಳ್ಳಿ ಅಲ್ಲಿ ನೆರ್ಮನೆ ಹೋಗಿ ಎಂತ ಹಾವು ಕೈ ಕೇಮ್ ಎಂತ ಕೂಡ ಅವರು ಹಾವಿನ ಪರಿಚಯ ಮೊದಲೇ ಇರ್ತಿಲ್ಲ.
ಹಾಂ ಹಾಂ
ಹಾ ಅದು ಒಂದು ಇಷ್ಟಪಟ್ಟು ಎಂತ ಮುರಿ ಹಾವು ಕಚ್ಚಿಕೊಳ್ಳೆ ಅವ್ರೊಂದು ದೊಡ್ಡದು ಮಾಡಿ ಹೇಳ್ತಾರೆ, ಹೌದಾ ಹಾವು ಕಚ್ಚಿದ, ಹೌದಾ ಗಾಯ ಗಾಯ ಆಯ್ತಲ್ಲ ಗಾ ಈ ಯಾವುದೇ ಹಾವು ಕಚ್ಚಿದ್ರೆ ಸಣ್ಣ ಗಾಯ ಬಿಟ್ಟರೆ ದೊಡ್ಡ ಗಾಯ ಆತಿಲ್ಲ. ದೊಡ್ಡ ಗಾಯ ಅಂದ್ರೆ ನಾಯಿ ಹರಿದು ನಾಯಿ ಹರಿದ್ರೆ ಮಾತ್ರ ದೊಡ್ಡ ಗಾಯ ಆಯ್ತು, ಹಾವು ಕಚ್ಚಿದ ದೊಡ್ಡ ಗಾಯ ಆತಿಲ್ಲ.
ಆಗ್ತಿಲ್ಲಲ್ಲ. ಹಾಂ ಆಗ್ತಿಲ್ಲ.
ಕೆಲವರು ಹೇಳ್ತಾರೆ ಸಣ್ಣ ಮುರಿ ಕಚ್ಚಿದ್ದು ಇದೆಂತ ಆಯಿಲ್ಲ, ಕಡೆಗೆ ವಿಷಯ ಏರ ಮೇಲೆ ಮಾತ್ರ ಗೊತ್ತಾಗಲ್ಲ, ಅಷ್ಟೊತ್ತವರೆಗೆ ಗೊತ್ತಾಗ್ತಿಲ್ಲ.
ಹಾಂ ಹಾಂ
ಅದಕ್ಕೆ ನಮ್ಗೆ ಹಾವು ಕಚ್ಚಿರ್ಕೊಳ್ಳಿ ಒಂದೊಂದು ಹಾವು ಕಚ್ಚಿರ್ಕೊಳ್ಳಿ ಒಂದೊಂದು ಥರ, ಒಂದೊಂದು ಥರ ಕಡ ಬಳಕ ಕಚ್ಚಿರೆ ಬರೇ ಒಂದು ಚೂರು ಗೀರುದು ಮಾತ್ರ, ಅಷ್ಟು ಬಿಟ್ಟರೆ ಮತ್ತೆ ಏನೂ ಗೊತ್ತಾಗ್ತಿಲ್ಲ.
ಹಾಂ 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 ಅಷ್ಟೇ. ಹಾಂ
ಆ ವಿಷ ಏರ ಮೇಲೆ ಸ್ಲೋ ಪಾಯ್ಸನ್ ಅದ, ವಿಷ ಏರ ಮೇಲೆ ಅಷ್ಟು ಸುಲಭ ಅದನ್ನ ಡೌನ್ ಮಾಡೋಕ್ಕಾಗ್ತಿಲ್ಲ.
ಹಾಂ ಆಗ್ತಿಲ್ಲಲ್ಲ.
ಅದೇ ರೀತಿ ದೇವ್ರ ಹಾವು ಕಚ್ಚಿರೆ ಏಳು ಪಾಯಿಂಟ್ ಆತ್, ಜಾಗ ಸುಮಾರು ಒಂದು ರೂಪಾಯಿ ಎರಡು ರೂಪಾಯಿ ಎಷ್ಟಾಗಲಿಕ್ಕೆ ಕಪ್ಪತ್.
ಹಾಂ ಹಾಂ ಹಾಂ
ಮತ್ತು ಕಂದರೆ ಹಾವು ಕಚ್ಚಿರೆ ಆ ಜಾಗ ಅಂಬುದು ಈ ಕೊಳಕ ಕೊಳಕ ಹಾವೆಲ್ಲ ಕಚ್ಚಿರೆ ಆ ಜಾಗ ಅಂಬುದು ಪೂರ್ತಿ ಕೊಳ್ತತ್, ಫುಲ್ ಕೊಳ್ತತ್.
ಹಾಂ ಹಾಂ ಫುಲ್ ಅಲ್ಲ. ಹಾಂ ಹಾಂ ಹಾಂ
ಮತ್ತೆ ಕೊಳಕಂದರೆ ಕಚ್ಚಿರೆ ಬಕ್ಕಿ ಬದತ್. ಅದೇ ನುಕ್ಕಿ ಸರ್ಪ ಕಚ್ಚಿರೆ ಹತ್ರ ಹತ್ರ ಎರಡು ಪಾಯಿಂಟ್ ಆತ್.
ಹಾಂ ಬೇರೆ ಬೇರೆ ಇರ್ತಿತ್ತಲ್ಲ.
ಹೌದು, ಅದು ಸಣ್ಣ ಸಣ್ಣಕ್ಕೆ ಎರಡು ಪಾಯಿಂಟ್ ಆತ್ ಮಾತ್ರ.
ಹ್ಞೂ
ಮತ್ತು ಕೆಲವರು ಒಂದು ಮುಳ್ಳು ಇಟ್ಟರು ಹಾವು ಕಚ್ಚಿ ಹೆದರ್ಕೊಂಡು, ಕೆಲವರು ಒಂದು ಮುಳ್ಳು ಇಟ್ಟರು ಕೂಡ ಹಾವು ಕಚ್ಚಿ ಹಾವು ಕಚ್ಚಿ ಅಂತಾರೆ.
ಹಾಂ
ನಾವು ಅದು ಗೊತ್ತಾದ ನಾವು ಹಾವು ಅಲ್ಲ ಅಂತ ಅವ್ರಿಗೆ ಹಾವು ಕಚ್ಚಿದ್ರೆ. ಕೆಲವರು ಇದಾಗ ಒಂದು ಹಿಡಿಕಡ್ಡಿ ಇಟ್ಟರು ಸಾಕತ್ ಭಯ ಪಡ್ತಾರೆ, ಅದೇ ಹಾವು ಆಚೀಚೆ ಮೇಲೆ ಕಚ್ಚಿ ಸಾಕತ್ತೆ, ಇವ್ರು ಹೆದರ್ಕೊಂಡು ನಮ್ಮಲ್ಲಿ ಬಂದರು ಇದ್ರು.
ಹಾಂ ಭಯ ಪಟ್ರಲ್ಲ.
ಅಂಥವ್ರಿಗೆ ನಾವು ಹಾವು ಕಚ್ಚಲಿ ನೀವು ಹೋಗಿ ಏನು ಆಯಿಲ್ಲ ಅವರಿಗೆ ಹೇಳುತ್ತೆ. ಆಳಿಗೆ ಅವ್ರು ಧೈರ್ಯ ಮಾಡ್ತಾರೆ, ಅದರಿಂದ ಸ್ವಲ್ಪ ಉಪಶಮನ ಆಗ್ತದೆ.
ಅಲ್ಲ, ಮತ್ತೆ ಈ ಹಾವು ಕಚ್ಚಿದ್ದು ಹಾವಿನ ಯಾವ್ದು ಅಂಶ ಒಂದು ಚರ್ಮ ಉಳಿತಲ್ಲ, ಅದೆಂತದ್ದು?
ಹಾವು ಕಚ್ಚಿದ ಈ ಕೆಲವು ಹಲ್ಲು ಅಂತ್ರ, ಆಕ್ಚುಲಿ ಅದು ಹಲ್ಲು ಹಲ್ಲು ಅಲ್ಲ, ವಿಷದ ಒಂದು ಗ್ರಂಥಿ.
ಹಾಂ ಹಾಂ ಹಾವಿಂದ. ಹಾಂ ಹಾಂ
ಅದು ಮಂಡ್ಲಿ ಹೇಳ್ತಿರ ಇರುತ್ತಲ್ಲ ಹಾಗೆ ಇರುತ್ತದು.
ಹಾಂ
ಅದು ಎಂತದ ಕಚ್ಚಿದ ಕೂಡಲೇ ಅದು ಒಡೆದು ಹೊತ್ತು, ಒಡೆದು ಕೂಡಲೇ ನಮ್ಮ ರಕ್ತದ ಮುಖಾಂತರ ಮೇಲೆ ಹೊತ್ತದು.
ಹಾಂ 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 ಹಾಂ
ಆ ಓಡು ಅಂಬುದು ಅಲ್ಲೇ ಉಳಿತು. ಅದು ಆ ಓಡಲ್ಲಿ ಉಳಿದು ಅದು ಕೊಳಿತಾ ಹೊತ್ತು.
ಹಾಂ ಹಾಂ
ಅದೇ ವಿಷದ ಹಲ್ಲು ಅಂದ್ರೆ ಅಷ್ಟೇ. ನಾವು ಅದನ್ನೇನು ಮಾಡ್ತಾರೆ, ನಮ್ಮ ಕೈಲಿ ವಿಷದ ಕಲ್ಲಿತ್ತು, ಅದನ್ನಿಟ್ಟು ಆ ವಿಷ ತೆಗಿತ್ತು, ವಿಷ ಮೇಲೆ ಅದನ್ನ ಇಲ್ಲೇ ಇತ್ತು ಕಲ್ಲಿತ್ತು.
ಹಾಂ ಇದು ಕಲ್ಲಿ ಇಲ್ಲಿ ಇತ್ತು ಈಗ. ಹಾಂ ಹಾಂ ತೋರಿಸಿ ತೋರ್ಸಕ್ಕಲ್ಲ.
ಆಗಳಿಗೆ ಹಾ ಆ ವಿಷದ ಹಲ್ಲು ಇಡುತ್ತೆ, ಆ ಹಲ್ಲು ಇಟ್ಟರು ಕೂಡ ವಿಷ ಹೋದಂತಾರ ಅದು ಹಿಡ್ಕಂತ, ಅದ್ರ ಗೊತ್ತಾತ್, ಅದು ಹಿಡ್ಕಂತ.
ಹಾಂ ಅದು ಗೊತ್ತಾಗ್ತದ್ರಲ್ಲ. ಹಾಂ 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 ಹೌದಾ?
ಅದು ವಿಷ ಅಲ್ದಿದ್ರೆ ಅದು ಹಿಡ್ಕಂತ ಇಲ್ಲ.
ಸ್ವಲ್ಪ ತೋರಿಸಿ ಸ್ವಲ್ಪ.
ಇದು ವಿಷದ ಕಲ್ಲು.
ಇದಾ?
ಹೌದೌದು.
ಹಾಂ, ಇದೇ ಅಂತ ಅದಕ್ಕೆ ಚರ್ಮ ಚರ್ಮ ಅಂಟ್ಸುದಾ?
ಆ ಗಾಯಕ ಅಲ್ಲಿಗೆ ಇಟ್ಬಿಡುದು.
ಇಟ್ಬಿಡುದಾ?
ಹಾ, ವಿಷ ವಿಷ ಹೋದಾರ ಅಲ್ಲಿ ಇಟ್ಕಂತ.
ಅಷ್ಟದ ಅಂಟತ್ತದ? ಓ ಹೌದಾ?
ಅದು ಇದು ನಾಲ್ಕೂವರೆ ಗಂಟೆ ಬೇಕು.
ಓ ಇದಾ? ಹಾಂ ಹಾಂ ನಾಲ್ಕು ಗಂಟೆ ಬೇಕತ್ತಲ್ಲ?
ಹಾ, ಈ ವಿಷಯ ಹಿರ್ಕರೆ ನಾಲ್ಕೂವರೆ ಗಂಟೆ ಬೇಕು. ನಾ ಹಾ ಆ ನಾಲ್ಕೂವರೆ ಗಂಟೆ ಆದ್ಮೇಲೆ ಆ ವಿಷ ಎಲ್ಲ ಹೀರಿ ಅದು ಬಿಡ ಬಿದ್ಬಿಡುತ್ತೆ.
ಹಾಂ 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 ಹಾಂ
ಅದನ್ನ ನಾವು ತೆಗೆದ ಹಾಲೊಳಗೆ ಹಾಕಿಡುತ್ತೆ. ಹಾಲಿಗೆ ಹಾಕಿಟ್ರು ಕೂಡಲೇ ಹಾಲು ಅಂಬುದು ಕಪ್ಪತ್ ಕಪ್ಪತ್ ಹಾಲು ಬಣ್ಣ ಕಪ್ಪತ್.
ಹಾಂ ಕಪ್ಪಾತಾ? ಹಾಂ ಹಾಂ
ಕಡೆಗೆ ಆ ಹಾಲನ್ನು ಆ ಕಲ್ಲನ್ನು ತೊಳೆದು ನಮ್ಮ ಕಡಿಗೆ ಒಳಗೆ ಹಾಕಿಡುತ್ತೆ ಅಷ್ಟೇ.
ಹಾಂ ಹೌದಾ? ಹಾಂ, ಯಾವ ಯಾವ ಊರಿಂದೆಲ್ಲ ಬರ್ತಾರೆ ಇಲ್ಲಿಗೆ?
ಇಲ್ಲಿಂದ್ರೆ ಸಣ್ಣ ಸಾಧಾರಣ ಹತ್ರ ಅಂದ್ರೆ ಸುಮಾರು ಈಗ ಮೊನ್ನೆ ಒಬ್ರು ರಾಣೆಬೆನ್ನೂರಿಂದ ಬಂದಿರ ಬಂದಿರ ಶಿವಮೊಗ್ಗದಿಂದ ಬಂದಿರ, ಮತ್ತೆ ಕೇರಳದಿಂದ ಬಂದಿರ.
ಅಲ್ಲಿಂದ ಬಂದಿರಲ್ಲ? ಹಾಂ ಹಾಂ ಹಾಂ
ಅಂದ್ರೆ ಅವಕಾಶ ಫಸ್ಟೆಲ್ಲ ಆಸ್ಪತ್ರೆಗೆ ಹೋದ್ರೆ ಸ್ವಲ್ಪ ಸ್ವಲ್ಪ ಅಲ್ಪ ಸ್ವಲ್ಪ ಮೆಡಿಸಿನ್ ಮಾಡ್ಕೊಂಡು ಸೀದಾ ಇಲ್ಲಿ ಬರ್ತಾರೆ.
ಹಾಂ
ನಮ್ಮ ಪಂಡಿತರ ಕೆಲ ಕೇಳ ಕೇರಳದ ಮೇಸ್ತ್ರಿಗಳೆಲ್ಲ ಇದ್ರೆ ಅವ್ರು ಗುರ್ತದಂಗೆ ಕೆಲವು ಇಲ್ಲಿ ಬರ್ತಾರೆ.
ಹಾಂ ಇಲ್ಲಿ ಬರ್ತಾರಲ್ಲ?
ಮತ್ತೆ ಬೈಂದೂರು ಭಟ್ಕಳ ಬೈಂದೂರದೆಲ್ಲ ಇಲ್ಲಿ ಹತ್ರ. ಈಗ ಒಂದು ಈ ಕೊರೊಂದು ಇಚ್ಚೀಗ ಕೊರೊಂದು ಎರಡು ಮೂರು ವರ್ಷ ಈಚೆಗೆ ಸುಮಾರು ಸಾವಿರದ ಏಳ್ನೂರ ಮೂವತ್ತೆರಡು ಜನಿಗೆ ಆಯ್ತು.
ಹಾಂ, ಸಾವಿರದ ಏಳ್ನೂರ ಮೂವತ್ತೆರಡು ಜನ ಆಯ್ತಾ?
ಹಾ, ಔಷಧಿ ಹಾವು ಕಚ್ಚಿದ ಔಷಧಿ ಕೊಟ್ಟರು ಒಂದು ಎರಡು ಮೂರು ವರ್ಷ ಈಚೆಗೆ.
ಹಾಂ ಹಾಂ
ಅದು ಅಲ್ಲದೆ ಈಗ ನಾವು ನಮ್ದೊಂದು ಮನೆಟ್ಲೆ ಒಂದು ಪ್ರಶಸ್ತಿ ಐತೆ.
ಹಾಂ ಹಾಂ
ಇಲ್ಲಿವರೆಗೂ ನಮ್ಮನ್ನ ನಮ್ದೊಂದು ಕುಡುಬಿ ಜನಾಂಗ ಶ್ರೀಮಂತಿಗೆ ಬರೋದು ನಮ್ಗೆ ಗೊತ್ತಿಲ್ಲ, ಅದು ಏನೇ ಇರಲಿ ನಮ್ಮ ಲೆಕ್ಕ ನಾವು ಬಡವ ಮಂಗಿತ್ತು.
ಹಾಂ ಹಾಂ ಹೌದು. ಹಾಂ, ಇರಲಿ ಹೇಳಿ.
ಆಗಳಿಗೆ ಅಂತ ಆಯ್ತು, ನಮ್ಮ ಯಾರೂ ಗುರ್ತಿಸ್ತಾರಿಲ್ಲ ಇಲ್ಲಿವರೆಗೆ.
ಹಾಂ ಹ್ಞೂ
ಈ ಸಲ ನಮ್ಮನ್ನು ಗುರ್ತಿದ್ರು, ಅದು ಹ್ಯಾಂಗ್ ಗುರ್ತಿಸ್ರೋ ಏನೋ ಅಂತ ಗೊತ್ತಿಲ್ಲ.
ಹಾಂ ಹಾಂ
ಇತ್ತೀಚೆಗೆ ನಮ್ಮ ಹಿಂದೆ ನಮ್ಮ ಅಜ್ಜನಿಗೆ ಬ್ರಿಟಿಷ್ ಗೌರ್ಮೆಂಟ್ ಏನೋ ಸನ್ಮಾನ ಎಂತ ಬೆಂಚ್ ಮೇಲೆ ಕೂರಿಸಿ ಒಂದು ಸನ್ಮಾನ ಮಾಡಿ ಅಂಬ್ರು ಸುಮಾರು ವರ್ಷ ಸಾವಿರದ ಒಂಬೈನೂರ ಇಪ್ಪತ್ತೇಳರಾಗೆ.
ಹಾಂ ಸುಮಾರು ವರ್ಷ ಹಿಂದೆ ಅಲ್ಲ? ಹಾಂ, ಇಪ್ಪತ್ತೇಳರಲ್ಲಿ.
ಹಾ, ಅದ್ರ ಮೇಲೆ ಎಪ್ ನಮ್ಮ ಅಪ್ಪನಿಗೆ ಒಂದು ಮೂವತ್ತು ವರ್ಷ ಹಿಂದೆ ಒಂದು ಪಂಚಾಯತ್ ಒಂದು ಸನ್ಮಾನ ಮಾಡಿದ್ರು ಮೂವತ್ತು ವರ್ಷ ಹಿಂದೆ.
ಹಾಂ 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 ಹಾಂ
ನನಗದ್ರ ಮೇಲೆ ನಮ್ಮ ಅಜ್ಜ ಏನು ಶಾಲೆಗೆ ಹೋಗಿಲ್ಲ, ಅಪ್ಪನೂ ಶಾಲೆಗೆ ಹೋಗಿಲ್ಲ.
ಹಾಂ ನೀವು ಎಷ್ಟು ಜನ ಹೋದ್ರಿ ಈಗ?
ನಾವು ಅರ್ಶಿನ ಶಾಲೆ ಒಂದು ಮಾಡೈತೆ ಅಷ್ಟೇ ಅಷ್ಟೇ.
ಅಷ್ಟೇ ಅಲ್ಲ? ಹಾಂ,
ಮತ್ತೆ ಮುಂದೆ ಹೋಗಲಿಲ್ಲ, ಒಟ್ಟು ಜಸ್ಟ್ ಪಾಸ್ ಮಾಡಿ ದೂರದ ನಮ್ಮನ್ನ ಜಾಸ್ತಿ ಓದ್ಲೆ.
ಜಾಸ್ತಿ ಓದಲಿಲ್ಲ ಅಲ್ಲ? ಹಾಂ ಹಾಂ ಹಾಂ
ನನಗೆ ಮೂರು ಜನ ಮಕ್ಕಳು, ಎರಡು ಗಂಡು ಒಂದು ಹೆಣ್ಣು. ಅವರೆಲ್ಲ ತುಂಬ ತುಂಬ ಮಸ್ತ್ ಮಸ್ತ್ ಓದಿರ.
ಹಾಂ
ಎಲ್ಲರ ಮಟ್ಟಿಗೆ ಅಲ್ಲೆಲ್ಲ ಹೊಟ್ಟೆ ಹೊರ್ಕೊಂಡಿದ್ರು.
ಹಾಂ ಅಷ್ಟೇ ಅಲ್ಲ?
ಅಷ್ಟೇ. ಹ್ಮ್
ಅಲ್ಲಿ ನಿಮಗೆ ಹೊರಗಿಂದ ಬೇರೆ ಬೇರೆ ಕಾಲ್ ಮಾಡ್ತಾರೆ, ಮಧ್ಯರಾತ್ರಿಗೆ ಫೋನ್ ಮಾಡ್ರು ನೀವು ಬ ಬ ಇಲ್ಲ?
ಹ್ಮ್ ಈಗ ಕಾಲ್ ಮಾಡು ಕೆಲವು ಬಿಳಿಂಗ್ ಎಂಬತ್ರ ಮೊನ್ನೆ ಒಬ್ಬ ಮೂರು ಗಂಟೆ ರಾತ್ರಿ ಬಂದಿರ, ಮೂರು ಗಂಟೆ ಬಂದ್ರು ನಾವು ಔಷಧಿ ಕೊಡುತ್ತೆ.
ಹಾಂ, ಹೌದಲ್ಲ? ಹಾಂ, ಕೊಡ್ತೀರಲ್ಲ?
ಹಾ, ನಾಲ್ಕು ಗಂಟೆ ಬಂದ್ರು ಕೊಡುತ್ತೆ.
ಹಾಂ
ಮನೇಲಿ ನಮ್ಗೆ ಕೆಮ್ಮಿ ಬಿತ್ತಂತ ನಾವು ಎಲ್ಲೇ ಎಲ್ಲಿಗೆ ಹೊಯ್ಲಿ, ಯಾವ ಫಂಕ್ಷನಿಗೆ ಹೊಯ್ಲಿ, ನಮ್ಮ ಕೆಮ್ಮಿ ಬಿತ್ತಂತಾರೆ ಕೂಡಲೇ ಬಂದು ನಮ್ಗಲ್ಲಿ ನಿಲ್ಲುಕೆ ಬಿಡುದಿಲ್ಲ.
ಹಾಂ.
ಆ ರೀತಿ ಒಂದು ಅದು ಆಯ್ತಪ್ಪ, ಅದು ಎಂಥದ್ದು ಏನೋ ಗೊತ್ತಿಲ್ಲ.
ಅಲ್ಲ, ಮತ್ತೆ ಇದಕ್ಕೆ ಚಾರ್ಜ್ ಎಷ್ಟು ತಗೊಂಡ್ರಿ ನೀವು?
ಚಾರ್ಜ್ ಕೆಲವರು ಕೊಡ್ತಾರೆ, ಕೆಲವರು ಹಾಗೆ ಹೋತ್ರ, ಹಾಗೆ ಹೋಪರೇ ಜಾಸ್ತಿ.
ಹಾಗೆ ಹೌದು, ಜಾಸ್ತಿಯಾ? ಹಾಂ, ಕಮ್ಮಿ.
ಹಾ, ಕೊಡು ಕೊಡುವವರು ಕಮ್ಮಿ. ಕೆಲವರು ಈಗ ಆಸ್ಪತ್ರೆಗೆ ಕೊಡ್ಕಲ್ಲ, ರಿಕ್ಷಿ ಬರೋರು ಕೊಡ್ಕಲ್ಲ ಅಂದ್ರೆ ಕೊಡ್ತಾರೆ.
ಹಾಂ
ಕೆಲವರು ಇದ್ರ ಅದು ಯಾರ ಹೆಸರು ಹೇಳುದಿಲ್ಲ.
ಹಾಂ ಹಾಂ.
ಕೆಲವರು ಇರ್ತಾರ ಆ ಐನೂರು ರೂಪಾಯಿ ನೋಟು ಸುಮ್ಮ ತುಂಬಾ ಇದ್ರೆ ರಿಕ್ಷಾದವ್ರು ಕೆಲವು ನೂರು ರೂಪಾಯಿ ತಗೊಂಡು ಕೊಟ್ಟವರು ಇದ್ರು, ಹಾಗಿನೂ ಇದ್ರು.
ಹ್ಞೂ, ಹಾಗೆ ನೋಡಿದ್ರಲ್ಲ.
ಅದು ಇಲ್ಲೇ ಹೇಳಿದೆ, ಅದು ಹೆಸರು ಹೇಳೋ ಸಮ ಆತಿಲ್ಲ ಅದಕ್ಕೆ.
ತುಂಬಾ ಬಡವರಾದ್ರೆ ಬಾಬು ಧರ್ಮಕ್ಕೆ ಮಾಡ್ಲಕ್ಕಲ್ಲ ಅಲ್ಲಿ.
ಬಡವರಾರೆ ಧರ್ಮ ಕೊಡ್ಲಕ್ಕ ಅಲ್ಲ, ಬಡವರಲ್ಲಿ ನಾನು ನಾನು ದುಡ್ಡು ಹೇಳುದಿಲ್ಲ.
ಹಾಂ, ಹೌದೌದು.
ಇಲ್ಲಿವರೆಗೆ ನನಗೆ ವರ್ಷ ಐವತ್ತೆಂಟು ನಡೀತಿತ್ತು, ಇಲ್ಲಿವರೆಗೂ ಒಂದು ನಯ ಪೈಸಾ ಕುಡಿ ನಾನು ಯಾರ ಹತ್ರ ಕೇಳಲಿಲ್ಲ.
ಅದು ಇಷ್ಟು ವರ್ಷ ಈ ಒಂದು ಸೇವೆ ಮಾಡ್ತಾ ಹೋಗ್ತದಲ್ಲ, ಪಾರಂಪರಿಕ ಕೆಲಸ ಅಲ್ಲ.
ಸೇವೆ ಮಾಡ್ತಾ ಇದ್ದೆ, ಪಾರಂಪರಿಕ ಕೆಲಸ ಮಾಡ್ತಾ ಇದ್ದೆ.
ಹಾಂ
ಇದು ನಮ್ಮ ನಮ್ಮ ಪುರ ನಮ್ಮ ಸಂಸಾರಕ್ಕೆ ಬಂದದ್ದು ಏನಂದ್ರೆ, ಹಿಂದೆ ನಮ್ಮ ಅಜ್ಜ, ನಮ್ಮ ಅಜ್ಜನ ಅಪ್ಪಯ್ಯ ಒಂದು ನಾಟಿ ಪಂಡಿತರು ಅಂದ್ರೆ ಗಣ್ಣ ನಮ್ಮ ಗಂಟಿಗಳಿಗೆಲ್ಲ ಔಷಧಿ ಕೊಡ್ತಿದ್ರು.
ಹಾಂ ಹಾಂ ಹ್ಞೂ ಹಾಂ
ಆಗಳಿಕೆ ನಾವು ನಮ್ಮನೆಗೆ ಕಿನ್ನರಿ ಜೋಗ ಒಬ್ರು ಬಪ್ಪತ್ತಿಗೆ ಒಬ್ಬ ಬಪ್ಪತ್ತಿ ಹೇಳ್ರಂಬ್ರು ದನ ದನಕ್ಕೆ ಹಾವು ಕಚ್ಚಮ್ಮ, ಹಾವು ಕಚ್ಕೊಂಡು ನಮ್ಮ ಪಿಜ್ಜ ಅಜ್ಜನ ಅಪ್ಪಯ್ಯ ಅವ್ರಾಗಳಿಕೆ ಈ ದನಿಗೆ ಔಷಧಿ ಕೊಡ್ಕೊಳ್ಳಿ ಎಲ್ಲ ಕಾರ್ ಬದಿಗೆ ಹೊತ್ತಿದ್ರಮ್ಮ ಔಷಧಿ ತರ್ಕೊಳ್ಳಿ.
ಹಾಂ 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 ಹಾಂ
ನೀನು ಆಗ ಅವನು ಹೇಳ ಈ ಕಿನ್ನರಿ ಜೋಗ ಹೇಳಂಬ್ರು ಆ ಗುಡ್ಗುಡಿ ಬರ್ತಾರೆ ಅವರು, ಗುಡ್ಗುಡಿ ಅಂತ ಟೊಕ್ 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 ಅಂದ್ರೆ ಅವರು ಹಿಂದೆ ಈಗಾರೆಲ್ಲ ಬತ್ತಲೆ ಹಾಂ ಏಲಕ್ಕಿ ಅಂತದ್ದು ಹಾಂ ಹೀ ಮಾಡ್ತಾರೆ ಅವರು.
ಹಾಂ ಹಾಂ. ಹಿಂದೆ ಅಲ್ಲ? ಹಾಂ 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 ಹಾಂ
ಹಾಂ, ಆಗಳಿಕೆ ಅವ್ರು ಹೇಳ್ರಂಬ್ರು, ನೀನೀಗ ಔಷಧಿ ತಲೆ ತಪ್ಪತ್ತೆ ದನ ಸತ್ತೋತ್ತ, ನಾನೇ ಇದು ಔಷಧಿ ಮಾಡ್ತೀಯ ಯಾಕೆಂಡ್ರಮ್.
ಹಾಂ ಹಾಂ
ನಮ್ಮ ಅಜ್ಜ ನಮ್ಮ ಪಿಜ್ಜ ಒಳಗೋಗಿ ಕೂತ ಹೆರ್ಗಿ ಬರ್ಲೇ ಅಂಬ್ರು ಹೆದರ್ಕೊಂಡು, ಇದಂತೂ ನನ್ನ ತೆಲುಗುಗೆ ಮಾಡಿದ ಬದುಕಿವ ನಾನು ಕೂಲ್ತಾನೆ ಹಿಂದಿನದೆಲ್ಲ ಹಾಗೆ ಅಲ್ಲ, ಯಾರು ಒಳಗೆ ಹೋದ್ರೆ ಯಾರಿಗೂ ಬರಲೇ ಇಲ್ಲ.
ಹಾಂ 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 ಹಾಂ
ಯಾವಳಿಕೆ ನಮ್ಮ ಅಜ್ಜ ನಮ್ಮ ಅಜ್ಜಿನ ಕೇಳ್ಕೊಂಡ, ನಮ್ಮ ಅಪ್ಪನ ಅಪ್ಪನ ಕೇಳ್ಕೊಂಡ್ರ, ನಮ್ಮ ಅಜ್ಜಿನ ಭಾಳ ಚುರುಕವ್ರು, ಕುಳ್ಳು ಕಪ್ಪಗಿದ್ರು, ಉದ್ದ ಜಡಿ ಭಾಳ ಚುರುಕವ್ರು.
ಹಾಂ ಹಾಂ ಹಾಂ
ಆಗ ನಮ್ಮ ಅಜ್ಜಿನ ಕೇಳ್ಕೊಂಡ, ಅಜ್ಜಿನ ಒಂದು ಹತ್ತು ಹನ್ನೆರಡು ವರ್ಷ ಪ್ರಾಯ ಅಂಬ್ರು.
ಹಾಂ
ಆಗ ಅಜ್ಜಿನ ಹತ್ರ ಕೇಳ್ರಮ್, ಮಗು ನಾನು ಹೇಳ್ದ ಔಷಧಿ ನೀನು ಮಾಡ್ತೀಯಾ?
ಹಾಂ ಹಾಂ
ಅಡ್ಡಿಲ್ಲ ಅಂದ್ರಮ್. ಓಕೆ, ಎಂತ ಮಾಡ್ಕೊಂಡ್ರಮ್, ಎಂತ ಮಾಡ್ಕೊ, ನಾನು ಹೇಳ್ದೆ ನೀನು ಮಾಡುವಲ್ಲ, ನಿನ್ನ ಜೀವಕ್ಕೆ ಏನು ತೊಂದರೆ ಆಗ್ತಿಲ್ಲ, ನಾನು ಹೇಳ್ತೇನೆ ನೀನು ಮಾಡು ಅಂದ್ರಮ್.
ಹಾಂ
ಅಕ್ಕಂದ್ರಮ್ ಅಕ್ಕಂದ್ರೆ ಈಗ ನಾನೊಂದು ಬೇರು ಕೊಡ್ತಿ, ಆ ಬೇರೊಂದು ನಿನ್ನ ಬಾಯಿಗೆ ಹಾಕಿ ಒಯ್ಯಿಕ್ ಒಯ್ದು ಆ ದನಿನ ಕಾಲ ಗಾಯಕ್ಕೆ ಬಾಯಿಗೆ ಹೀಪಿ ತೆಗಿಕು ಅಂದ್ರಮ್.
ಹಾಂ ಹಾಂ ಹಾಂ
ನೀನ್ ಮಾಡ್ತೀಯಾ ಕೇಳ್ರಮ್. ಕಡೆಗೆ ಹೋ ನಾ ಮಾಡ್ತೀಯ, ನಾನು ಏನಾದ್ರೂ ನಾನು ತೊಂದರೆ ಇಲ್ಲ ನಾನು ಮಾಡ್ತೀನಿ ಅಂದ್ರಮ್.
ಹಾಂ
ಕಡೆಗೆ ಅವರಲ್ಲೇ ಕೂಕೊಂಡ ಅಜ್ಜಿನ ಕೆಲ ಬೇರ್ ಕೊಟ್ಟು ಬೇರೆ ಬಾಯಿ ಹಾಕಿ ಒಯ್ದ್ರಮ್ರ, ಜಗದು ಆ ಬಾಯಿ ಆ ದನನ ಗಾಯಕ್ಕೆ ಹಾವು ಕಚ್ಚಿದ ಗಾಯಕ್ಕೆ ಬಾಯಿ ಹಾಕಿ ಹಿಪ್ಪಿ ತೆಗೆದ್ರಮ್.
ಹ್ಞೂ ಹಾಂ ಹಾಂ
ಹಿಪ್ಪಿ ತೆಗೆದು ಉಳಿ ಬಿಸಾಕ್ರ ವಿಸಿನೆಲ್ಲ.
ಹಾಂ
ಆಗಲೇ ದನವೂ ಬದುಕ ಅಜ್ಜಿನೂ ಏನಾಯ್ತು ಇಲ್ಲ.
ಹಾಂ ಹಾಂ ಹ್ಞೂ
ಆಗಲಿಕ್ಕೆ ಅವ್ರು ಹೇಳ್ರಮ್, ಈ ಈ ಒಂದು ಈ ಒಂದು ಔಷಧಿ ಪಾಸ್ ಹಾಕೋಯ್ ನಿನ್ನ ತಲೆ ತಲಾಂತರದಂಗೆ ಇದು ಮುಂದುವರ್ಸ್ಕೊಂಬರ್ಕ, ನಿನ್ನ ಪೀಳಿಗೆಲೆ ಮುಂದುವರ್ಸ್ಕೊಂಬರ್ಕಂತ ಒಂದು ಉಪದೇಶ ಕೊಟ್ರಮ್.
ಹಾಂ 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 ಹಾಂ. ಅಲ್ಲಿ ಶುರು ಆಯ್ತಲ್ಲ.
ಹಾಂ, ಅಲ್ಲಿಂದ ಶುರುವಾಯ್ತು. ಅಲ್ಲಿಂದ ನಮ್ಮ ಅಜ್ಜನ ನಾನು ಕಂಡಿದ್ದೆ. ಅಜ್ಜ ಸಾಯೋತಿ ನನಗೊಂದು ಹತ್ತು ಹನ್ನೆರಡು ವರ್ಷ ಪ್ರಾಯ ಆಯ್ತು, ನಾನು ಕಂಡಿದ್ದೆ ಅಜ್ಜನ.
ಹಾಂ ಹಾಂ
ಅದ್ರ ಮೊದಲು ಪಿಜ್ಜನ್ ನಾನು ಕಾಣಲೆ, ಬರೀ ಬಾಯಲ್ಲಿ ಸುಳ್ಳು ಹೇಳು ಅಂತ ಇರಲಿಲ್ಲ.
ಹಾಂ
ಅಜ್ಜನ ಕಂಡಿದ್ದು ನಾನು, ನಮ್ಮ ಅಪ್ಪಯ್ಯನ ಅಪ್ಪಯ್ಯ. ಅದ್ರ ಮೇಲೆ ಅಜ್ಜ ತೀರೋ ಮೇಲೆ ನಮ್ಮ ಅಪ್ಪ ಔಷಧಿ ಕೊಟ್ಟರು.
ಹಾಂ
ಸುಮಾರು ವರ್ಷ, ಒಂದು ಅರವತ್ತು ಎಪ್ಪತ್ತು ವರ್ಷ ಔಷಧಿ ಕೊಟ್ಟರು. ಕಡೆಗೆ ಒಂದು ಲಾಸ್ಟಿಗೆ ಸ್ವಲ್ಪ ಉಪ್ಸ ಶುರುವಾಯ್ತು.
ಹಾಂ
ಕಡೆ ನಾನು ಅವ್ರು ಗಟ್ಟಿ ಇಪ್ಪತ್ತಿಗೆ ಅವ್ರಿಗೆ ತೀರೋ ಹದಿನೈದು ವರ್ಷ ಆಯ್ತು.
ಹಾಂ
ಅವ್ರು ಗಟ್ಟಿ ಇಪ್ಪತ್ತಿಗೆ ನಾ ಗಟ್ಟಿ ಇಪ್ಪತ್ತಿಗೆ ನಾನು ಸ್ವಲ್ಪ ಅವ್ರೊಟ್ಟಿಗೆ ಹೋಗಿಕೊಂಡು ಕಲ್ತ್ಕೊಂಡು ನಾನೀಗ ಕೂಡ ಶುರು ಮಾಡಿ ಮೂವತ್ತೈದು ವರ್ಷ ಆಯ್ತು.
ಹಾಂ ಮೂವತ್ತು ವರ್ಷ ಅಲ್ಲ, ನೀವು ಇತ್ತಲ್ಲ ಹಾವು ಕಚ್ಚಿರುತ್ತಲ್ಲ, ಆ ವಿಷಯನಿದೆ ಬಾಯಲ್ಲೇ ತೆಗುವಂಥದ್ದು
ಮು ಹಾಂ, ನಾನು ಈ ಮೊದಲು ಬಾಯಿಲೇ ತಗೋದು, ಮೊದಲನೇ ಈಗಲೂ ಸೀರಿಯಸ್ ಆದ್ರೆ ಬಾಯಿಂದ ವಿಷಯ ತಗೋದು.
ಹಾಂ ಹೌದಾ?
ಈ ಕೆಲವರೆಲ್ಲ ಸುಳ್ಳುಗಳಂದ್ರೆ ಅದು ಅವರು ಬಿಟ್ಟು ವಿಚಾರ.
ಹೌದಲ್ಲ.
ಕೆಲವರೆಲ್ಲ ಅದು ಸುಳ್ಳು, ನಾಟಿ ಔಷಧಿ ಸುಳ್ಳು.
ಹಾಂ ಹ್ಞೂ
ಮೊನ್ನೆ ಒಂದಿಗೆ ನಾನು ಫಂಕ್ಷನಿಗೆ ಹೋಯ್ದೆ, ಇಲ್ಲ ನಾಟಿ ಔಷಧಿ ಇದ್ರೆ ಡಾಕ್ಟ್ರೆ ಮಾತಾಡೋದು.
ಹಾಂ ಹಾಂ
ಡಾ ನನಗೆ ಸ್ವಲ್ಪ ಬೇಜಾರು, ನಾ ಫಂಕ್ಷನ್ ನಾನು ಹೋಯ್ದೆ, ನಾಟಿ ಔಷಧಿ ಎಲ್ಲ ಸುಳ್ಳದ, ಮತ್ತೆ ಅವ್ರು ಬಾಯಿ ಹಾಕಿ ಹಿಪ್ಪದು ಸುಳ್ಳದ, ಔಷಧಿ ಬತ್ತಿಲ್ಲ ಅದ, ಮತ್ತೆ ನಾಟಿ ಔಷಧಿ ಸುಳ್ಳು ಅಂದ್ರು.
ಹಾಂ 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 ಹಾಂ
ನನಗೆ ಸ್ವಲ್ಪ ಬೇಜಾರಾಯ್ತು. ಆಗ್ಲಿಕ್ಕೆ ನಾನು ಒಬ್ರ ಕೈಲಿ ಹೇಳಿದೆ, ನಾನೀಗ ಸುಮಾರು ಒಂದು ಎರಡು ಸಾವಿರ ಹತ್ರ ಜನಕ್ಕೆ ಈಗ ವರ್ಷ ಒಂದು ಎರಡು ವರ್ಷ ಈಚೆ ಕೊಟ್ಟಿದ್ದೆ.
ಹಾಂ ಹಾಂ
ಟೋಟಲ್ ನಾನು ಒಂದು ಹತ್ತು ಸಾವಿರ ಜನಕ್ಕೆ ಔಷಧಿ ಕೊಟ್ಟದ್ದು ನಾನು ಇಷ್ಟೊತ್ತಿನೊಳಗೆ.
ಹತ್ತು ಸಾವಿರ ಜನ ಅಲ್ಲ ಟೋಟಲ್?
ಹತ್ತು ಸಾವಿರ ಜನಕ್ಕೆ ಮೂವತ್ತೈದು ವರ್ಷದಿಂದ. ಅಂದರೆ ಆ ಮೊದಲು ಮೊದಲು ಪ್ರಚಾರ ಕಮ್ಮಿ ಇದ್ರೆ ಈಗ ಜೋರಿತ್ತು.
ಹಾಂ ಹಾಂ
ಆಗಲಿಕ್ಕೆ ಇದೆಲ್ಲ ಬರೀ ಸುಳ್ಳು ಆಯ್ತಲ್ಲ ಮಾರ್ರೆ.
ಹಾಂ
ಆ ಅವ್ರು ಬದ್ನಿಕಾಯಿ ಪುಸ್ತಕ ಬದ್ನಿಕಾಯಿ ಕಲ್ತದ ಅಂದ್ರೆ ನನ್ನ ಕೆಲ ಅವ್ರ ಪುಸ್ತಕ ಬದ್ನಿಕಾಯಿ ಕಲ್ತು ಹೇಳ್ದ, ನೀನು ಅದಕ್ಕೆಲ್ಲ ಬೇಜಾರು ಮಾಡ್ಕೊಂಬೇಡ ಅಂದ್ರೆ.
ಹೌದಲ್ಲ. ಹಾಂ
ಆದರೆ ಅವರಿಗೆ ಅವರ ವಿಷಯ ಅವ್ರು ಹೇಳ್ರೆ, ನಮ್ಮ ವಿಷಯ ನಾವು ಹೇಳ್ತು, ಅವ್ರ ಅನುಭವ ಹೇಳ್ದು, ನಮ್ಮ ಅನುಭವ ನಾವು ನಾವೀಗ ಕೊಡ್ತಾ ಇತ್ತು.
ಅಷ್ಟೇ. ಅವ್ರು ಅವ್ರು ಅವ್ರ ಅನುಭವ ಅವ್ರು ಹೇಳ್ತಾರೆ ಅಷ್ಟೇ. ಹಾಂ ನೀವು ಕೊಟ್ಟದ್ದು ಈಗ ನಿಮ್ಗೆ ಗೊತ್ತಿರುತ್ತಲ್ಲ.
ಹಾಂ, ಈಗ ನಾವು ಕೊಟ್ಟದ್ದು ಈಗ ಬರ್ದಿಟ್ಟಿದ್ದಿಲ್ಲ, ಈಗ ಸುಳ್ಳು ಇನ್ನೊಂದು ಮತ್ತೊಂದಲ್ಲ.
ಹಾಂ ಹೌದು.
ಈಗ ಸಾವಿರದ ಏಳ್ನೂರ ಮೂವತ್ತೈದು ಜನವು ಇಲ್ಲಿ ಬರ್ದಿಟ್ಟಿದೆ, ಬ ಇಲ್ಲಿ ಬರ್ದಿಡು ಕೈಯ ಅದೀಗ ಸುಳ್ಳು ಅಂತ ಹೇಳೋಕತ್ಲೆ ಅವರಿಗೆ.
ಹಾಂ ಹಾಂ ಲೀಸ್ಟ್ ಇತ್ತಲ್ಲ. ಹಾಂ ಹಾಂ ಇದು ಎಷ್ಟು ಟೈಮಿನ ಬರ್ ರೇಟ್ ನೀವು ಎರಡು ವರ್ಷ ಈಚೆಗೆ?
ಆಗ್ಲಿಕ್ಕೆ ಇದೀಗ ಸುಮಾರು ಒಂದು ಎರಡು ವರ್ಷ ಈಚೆಗೆ. ಹಾ, ಇವತ್ತಿಗೆ ಇವತ್ತು ಮೂರು ಜನ ಬಂದಿರ ಹಾವು ಕಚ್ಚಾರ.
ಹಾಂ ಇವತ್ತಲ್ಲ.
ಇವತ್ತು ಮೂರು ಜನ ಬಂದಿದೆ.
ಹಾಂ
ಸಾವಿರದ ಏಳ್ನೂರ ಮೂವತ್ತೆರಡು ಜನಿಗೆ ಇತ್ತೀಚಿನ ದಿನ ಕೊಟ್ಟದ್ದು, ಒಂದೂವರೆ ಎರಡು ವರ್ಷದೊಳಗೆ.
ಹಾಂ ಇತ್ತೀಚಿನ ಒಂದು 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 ವರ್ಷದ ಒಳಗೆ ಅಲ್ಲ.
ಹಾ, ಅಷ್ಟು ಜನ ಗುಣಮುಖರಾಯಿರು.
ಹಾಂ ಸ್ವಲ್ಪ ನಿಮ್ದು ಆಯುರ್ವೇದಿಕ್ ಇದೆ ತೋರಿಸ್ತೀರ ಅದೆಲ್ಲ ಗಿಡ ಮೂಲಿಕೆ ಔಷಧಿ ಎಲ್ಲ?
ಹಾಂ, ತೋರಿಸ್ ತೋರಿಸ್ತೇವೆ.
ಹಾಂ
ಇದು ಕಿರಾತ್ ಕಡ್ಡಿ, ಇದು ಕಿರಾತ್ ಕಡ್ಡಿ,
ಇದಾ? ಹಾಂ
ಇದು ಗರುಡ ಪಾತಾಳ,
ಹಾಂ ಕೈಯಲ್ಲೇ ತೋರಿಸು, ತೊಂದರೆ ಇಲ್ಲ, ಕೈ ಹಿಡ್ಕೊಂಡು ಹಂಗೆ ಹಂಗೆ ಹಿಡ್ಕೊಂಡು ತೋರ್ಸಾಕಲ್ಲ.
ಹಾಂ, ಇದು ಇಸ್ರಿ ಬೇರ್,
ಹಾಂ ಹಾಂ
ಇದು ಜ್ಯೇಷ್ಠ ಮಧು, ಹ್ಞೂ
ಹಾಂ ಜಸ್ಟ್ ಮದುವ. ಎಷ್ಟೊಂದು ಬಗೆ ಇತ್ತಲ್ಲ ಸುಮಾರು.
ಹಾಂ, ಇದು ನಗ್ಗಿನ ಮುಳ್ಳು,
ಹಾಂ ಹಾಂ
ಇದು ಬಜಿ, ಹಾಂ ಬಜಿ.
ಹಾಂ ಬಜ್ಜಿ ಅಲ್ಲ ಅದು ಮಾಮೂಲು. ಹಾಂ
ಇದು ನಾವು ಮಾಡುವಂಥದ್ದು ಹೊಡಿಗೆ ಒಂದು
ಹಾಂ ಹಾಂ ಆಗ ಬೇರೆ ಅಲ್ಲ ಇದೆ, ಆಗ ತೋರ್ಸೋದಲ್ಲ ಅಲ್ಲ.
ಇದು. ಹಾಂ, ಇದು ಅಲ್ಲ, ಅದೇ ಹೊಡಿ ಹೊಡಿ, ಹಾಂ, ಅದೇ ಹೊಡಿಗೆ ಇದು.
ಹಾಂ ಹಾಂ ಅದೇ ಅದೇ ಹೊಡಿಯಲ್ಲ. ಹಾಂ ಸರಿ.
ಇದು ಬಿಳಿ ಪಾತಾಳಗಡ,
ಹಾಂ
ಇದು ಏಕನಾಯಕ, ಇದು ಹೆಸರು.
ಹಾಂ ನಿಮ್ಗೆ ಗೊತ್ತಿಲ್ಲ ಬಿಟ್ಟರೆ ನಮಗೆ ಗೊತ್ತಾಗ್ತಿಲ್ಲ ಬಿಡಿ ಅಂತದ್ದು.
ಹಾಂ ಹಾಂ ಇದು ನಿರ್ವಿಷ.
ಹಾಂ
ನಿರ್ವಿಷ ಅಂದರೆ ವಿಷಯನ್ನು ತೆಗುವಂಥ ಬೇರುಗಳು, ನಿರ್ವಿಷ.
ಹಾಂ ನಿರ್ವಿಷ ಅಲ್ಲ, ಹಾಂ ವಿಷವನ್ನು ತೆಗೆಯುವಂಥದ್ದಲ್ಲ.
ಹೌದು, ನಿರ್ವಿಷ.
ಹಾಂ
ಇದು ಅಶ್ವಗಂಧ.
ಹಾಂ ಅಶ್ವಗಂಧ.
ಮತ್ತೆ ಇದು ಹಿಂದೆ ಇರ್ತಿದ್ರ ಗುರ ಗುರು ಆದ್ರೆ ಮೊದಲು ಮಣ್ಣು ನೆಲ, ಮಣ್ಣು ನೆಲದ ತೇದು ಆ ಗುರುಕ್ಕೆ ಹಚ್ಚಿದ್ದು.
ಹಾಂ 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 ಆಯ್ತಾ?
ಹೌದು, ಇದು ವರ್ಗಲಲ್ಲ, ಇದಕ್ಕೆ ಹಲ್ಲಿಕಾಯಿ ಅಂತ.
ಹಾಂ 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 ಹಾಂ
ಹಾ, ಹಲ್ಲಿಕಾಯಿ.
ಹಾಂ ಹಾಂ
ಹಿಂದೆ ಗುರು ಆದಿದ್ರೆ ಆ ನ ಮಣ್ಣು ನೆಲದ ತೇಕುದು ಆ ಗುರುಕ್ಕೆ ಇಟ್ಟಸೈ ಗುರ ಅರ್ಗ್ತಿತ್ತು ಇದ್ರಾಗೆ.
ಹಾಂ ಹಾಂ ಹೌದಾ?
ಈಗ ಹಲ್ಲಿಕಾಯಿ ಸಿಕ್ಕುದು ಕಷ್ಟ, ನಮ್ಮ ಹತ್ರ ಇತ್ತು, ನಮ್ಮ ಹತ್ರ ಇತ್ತು.
ಹಾಂ ನಿಮ್ಮ ಹತ್ರ ಇತ್ತಲ್ಲ? ಹಾಂ
ಮತ್ತೆ ಹೀಗೆ ಮತ್ತೆ ಕೆಲವು ಅಂಗಡಿ ಸಾಮಾನು ಹಾಕತ್ತೆ. ಆಗ ಹೇಳಿದ ಇಪ್ಪತ್ನಾಲ್ಕು ಇಪ್ಪತ್ತೈದು ಅಂಗಡಿ ಸಾಮಾನು, ಅಂಗಡಿ ಅಂಗಡಿ ಸಾಮಾನು ಹಾಕಿ ಮತ್ತೆ ಅದನ್ನ ತೈಲ ಮಾಡುತ್ತೆ.
ಹಾಂ ಬೇರೆ ಅಲ್ಲ, ಹೌದು. ಹಾಂ ಹಾಂ
ಮತ್ತೆ ಕೆಲವು ಸೊಪ್ಪು ಇವತ್ತಿಗೆ ಒಂದು ಇದು ಪತ್ರಿ ಸೊಪ್ಪು, ಬಿಲ್ವ ಪತ್ರೆ.
ಹಾಂ ಬಿಲ್ಲಪತ್ರೆ.
ಹಾಂ, ಬಿಲ್ವ ಪತ್ರೆ. ಇದು ಸಾಗುವಾನಿ, ಅದೇ ರೀತಿ ತುಂಬಿ ಸೊಪ್ಪು.
ಹಾಂ ಹಾಂ ಎಲ್ಲ ಬೇರೆ ಬೇರೆ ಇದು ಸೊಪ್ಪಿತ್ತಲ್ಲ.
ಹಾಂ, ತುಂಬಿ ಸೊಪ್ಪು, ಹುಂತ್ರಕನ ಸೊಪ್ಪು, ಹಿಂಗೆ ಬೇರೆ ಬೇರೆ ಸೊಪ್ಪುಗಳನ್ನೆಲ್ಲ ಹಾಕಿ ಹೌದು ಹಾಕಿ ತೈಲ ಮಾಡ್ಕ.
ಹಾಂ ಹಾಕಲ್ಲ.
ಕೆಲವು ಗಿಡ ಮೂಲಿಕೆ ಬೇರುಗಳನ್ನು ತಂದು ಮಾಡ್ಕತ್ತ.
ಅಲ್ಲಿ ಇದು ಈಗ ನೀವು ಕಲ್ತೀರಿ ಅಲ್ಲ, ಈಗ ನೆಕ್ಸ್ಟ್ ನಿಮ್ಮ ನಿಮ್ಮ ಮುಂದಿನ ತಲೆಮಾರು ಯಾರಾದ್ರು ಹಾಂ ಕಲ್ತರಿದ್ದಾರೆ ನಿಮ್ಮ ಮಕ್ಕಳು ಯಾರು?
ಹಾಂ, ಮುಂದಿನ ತಲೆಮಾರು ಅಂದರೆ ಕಲು ಬಿಡುದು ಮಕ್ಕಳು ಬಿಟ್ಟದ್ದು.
ಹಾಂ
ಯಾಕ ನನಗೆ ಎರಡು ಗಂಡ ಒಂದು ಹೆಣ್ಣು, ಕಲುತ್ರೋ ಬಿಡಿತ್ರೋ ಅವ್ರಿಗೆ ಬಿಟ್ಟ ವಿಷಯ, ನಾವು ಅದ್ರ ಬಗ್ಗೆ ಏನು ಒತ್ತಿ ಹೇಳುದಿಲ್ಲ.
ಹಾಂ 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 ಹ್ಞೂ
ಯಾಕಂದ್ರೆ ಹಿಂದೆ ನಮ್ಮ ಅಜ್ಜಿಯ ಮಾಡ್ತಾ ಬಂದು ಅದನ್ನೇ ಎಂತ ಮಾಡಿಬಿಟ್ಲೆ ಒಂದು ಮನೆ ಸತಿ ಕಟ್ಕೊಂಬಕಾಗಿಲ್ಲ.
ಹಾಂ ಹಾಂ ಇಲ್ಲ ಹೌದು.
ನಮ್ಮ ಅಪ್ಪ ಇನ್ನೂ ಹಾಗೆ ಒಂದು ಮನೆ ಆ ಅಜ್ಜಿ ಕಟ್ಟು ಮನೇಲೇ ಇದ್ವಿ.
ಹಾಂ
ನಾನು ಈಗ ವರ್ಷ ಐವತ್ತೆಂಟು ಆಯ್ತು, ನಮ್ಮ ಕೈಲಿ ಏನು ಮಾಡೋಕಾಗಿಲ್ಲ, ಅದೇ ಹಳೆ ಮನೇಲೇ ಇತ್ತು.
ಹಾಂ ಹೌದು, ನಾವು ಕಾಣ್ತಲ್ಲ ಮನೆ ಅದೇ.
ಹಾಂ, ಹಂಗಪ್ಪ ಮಕ್ಕಳ ಎಲ್ಲ ಮಸ್ತ್ ಮಸ್ತ್ ಓದಿರ, ಕಲಿತ್ರೋ ಬಿಡಿತ್ರೋ ನಮ್ಗೆ ಗೊತ್ತಿಲ್ಲ, ಎಲ್ಲ ಬರ್ದಿಟ್ಟಿದ್ದೆ, ಕಲಿಯೋರು ಕಲ್ತಿದ್ದೆ ಬರ್ದಿಟ್ಟಿದ್ದೆ ನಾನು.
ಹಾಂ ಹಾಂ ಅಷ್ಟೇ ಅಲ್ಲ.
ಹಾಂ, ಅಪ್ಪನಿಗೆ ಬರೋ ಬತ್ತಲೆ ಐತೆ, ಅಜ್ಜನಿಗೂ ಬರೋ ಬತ್ತಲೆ.
ಹಾಂ ಹಾಂ
ನಾನೀಗ ಅವ್ರ ಕೈಲೆಲ್ಲ ಕೇಳಿ ನಾನು ಕೊಡ್ತೀನಿ ಪೂರ್ತಿ ಬರ್ದಿಟ್ಟಿದ್ದೆ.
ಹಾಂ
ಕಲಿತ್ರೋ ಬಿಡ್ತ್ರೋ ಅವ್ರಿಗೆ ಬಿಟ್ಟ ವಿಷಯ ಅದ್ರ ಬಗ್ಗೆ.
ಅಷ್ಟೇ ಅಲ್ಲ.
ಹಾಂ, ಯಾಕಂದ್ರೆ ಅದು ಎಂತ ಗೊತ್ತಾ ಕಲಿಯೋದಕ್ಕೆ, ಮೊದಲು ಸಣ್ಣಕ್ಕಿದ್ದ ಈ ಪ್ರಶಸ್ತಿ ಇತ್ಲೆ ನಮ್ಮನ್ನು ಗುರುತಿಸಿದ್ರೆ ಇತ್ಲ, ಮೊದಲೇ ಗುರುತಿಸಿ ನಮ್ಮ ಅಪ್ಪ ಮಸ್ತ್ ಪ್ರಶಸ್ತಿ ಬತ್ತಿತ್ತೆ, ನಾವು ಬಂದಿತ್ತು, ನಾವು ಕಲಿತಿತ್ತು, ನಮಗೂ ಬರುತ್ತೆ ಕಾಮ ಅಂತಿದೆ.
ನೀವು ನಿಮ್ಗೆ ಹಾಂ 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 ಗೊತ್ತಿತ್ತಲ್ಲ. ಹಾಂ
ಈಗ ಹಂಗಲ್ಲ, ಮಕ್ಕಳು ಏನೇ ಸಂಪಾದನೆ ಹೊಟ್ಟಿರು.
ಹೌದು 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 ಹೌದು.
ಈಗ ಅವರಿಗೆ ಇದೆಲ್ಲ ಬೇಡ ಬೇಡ ಅಂದ್ರೆ ಈಗ ನಾವು ಅಪ್ಪಯ್ಯ ಧರ್ಮಕ್ಕೆ ಮಾಡ್ರು, ಅಜ್ಜನೂ ಹಾಗೆ ಮಾಡೋದು, ನಾವು ಹಂಗೆ ಧರ್ಮದ ಸೇವೆ ಲಾಲಿ ಸೇವೆ ಮಾಡೋದಕ್ಕಿಂತ ನಾವೆಲ್ಲವೂ ಹೊಟ್ಟೆ ಹೊರ್ಕೊಂಬ ಲೆಕ್ಕ ಇದೆ.
ಹ್ಞೂ ಹಾಂ ಹ್ಞೂ
ಅದು ಸಣ್ಣ ಮಕ್ಕಳಿದ್ದೆಲ್ಲ ಅವ್ರನ್ನ ಬೊಗ್ಸಿ ಹೇಳೋಕಾತಿತ್ತು.
ಅಲ್ಲ. ಹ್ಞೂ ಹೌದು ಹೌದು ಅಲ್ಲ.
ಈಗ ಹೇಳ್ರೆ ಆತಿಲ್ಲ, ಹಂಗ ಪರಿಸ್ಥಿತಿ ಹಂಗಾಯ್ತು. ಇನ್ನು ಅವ್ರವ್ರೇ ಕಲು ಬಿಡೋದು ಅವ್ರಿಗೆ ಬಿಟ್ಟು ವಿಷಯ ಅಂದ್ರೆ ಸುಮ್ಮನೆ ಕಡೆ ನಾನು ಅವ್ರಿಗೆ ಹೇಳಿ ಕೊಡೋಕೆ ಹಾಗಿಲ್ಲ.
ಅಲ್ಲ ಅಲ್ಲ.
ಅವ್ರು ಕಲುದಾರ ಬರ್ದಿಟ್ಟಿವಿ ಅಷ್ಟೇ.
ಹಾಂ ಅಲ್ಲಿ ನಿಮ್ಗೆ ಇದು ಬಿಟ್ಟರೆ ಇನ್ನು ಬೇರೆ ಇನ್ಕಮ್ ಅಂತ ಇಷ್ಟ ನಿಮಗೆ?
ಬೇರೆ ಇನ್ಕಮ್ ಸ್ವಲ್ಪ ಸಾಗುವಳಿ ಇತ್ತು.
ನಿಮ್ಮ Rajyotsava prashasti ಸಿಕ್ಕಿತಲ್ಲ, ಅದನ್ನ ಸ್ವಲ್ಪ ತೋರಿಸಿ ಅದನ್ನು ಸ್ವಲ್ಪ ಅದನ್ನ.
ಹೌದು, Rajyotsava prashasti ಆಯ್ತು. ಹಾಂ, ಅದನ್ನು ತೋರಿಸ್ತೆ.
Rajyotsava prashasti ಅಲ್ಲ, ಅದು ಎಷ್ಟು ಟೈಮ್ ಆಯ್ತು Rajyotsava prashasti ಅದಕ್ಕೆ?
ಹ್ಞೂ, ಅದು ಈಗ ಒಂದೂವರೆ ಎರಡು ವರ್ಷ ಈಚೆಗೆ.
ವರ್ಷ. ಇದು ಸನ್ಮಾನ ಪತ್ರ ಅಲ್ಲ, ಯಾವುದು ಇದು?
ಹಾಂ, ಇದು ಹ್ಞೂ ಹ್ಞೂ ಇಲ್ಲ, ಹೌದು.
ಕನ್ನಡ ರಾಜ್ಯೋತ್ಸವ ಆಚರಣೆ ಇದಲ್ಲ, ಉಡುಪಿ ಜಿಲ್ಲೆದಲ್ಲ. ಇದೊಂದು Rajyotsava prashasti, ಕನ್ನಡ Rajyotsava prashasti. ಇದು ಹೌದಲ್ಲ, ಇತ್ತಲ್ಲ, ಇದಲ್ಲ, ಎಲ್ಲ ಸುಮಾರು ಇತ್ತಲ್ಲ, ಇದೆಲ್ಲ ಹೌದಲ್ಲ.
ಹ್ಞೂ, ಮತ್ತು ಇದು ಇದು ಬ್ಯಾನರ್ ಮೂರು ಹಾಕಿತ್ತಿದ್ರು ಇದರಿಂದ.
ಹಾಂ, ಇರಲಿ, ಹಾಂ, ಇರಲಿ ಇರಲಿ, ಮತ್ತೆ ಹೋಗತ್ತಲ್ಲ. ಹಾಂ, ಇದು
ಇದು
ಹಾಂ ಸರಿ, ಇದಲ್ಲ ಅಲ್ಲ. ಇದು ಮತ್ತೆ ಬಪ್ಪಂತ ಜಾಗ ಪ್ಲೇಸ್ ಎಲ್ಲಿ ಬಂತಿದೆ ಈಗ ಟೋಟಲ್ ಇದು ಜಾಗ?
ಈಗ ಹೆಬ್ರಿಯಿಂದ ಹೆಬ್ರಿ ಕಡೆಯಿಂದ ಬಪ್ಪದ್ರೆ ಹೆಬ್ರಿ, ಕುಚ್ಚೂರು, ಮಾಂಡಿ ಮುರ್ಕೈ, shedimane, shedimane ಸಿದ್ದಾಪುರ ರೋಡ್.
ಹಾಂ ಹಾಂ ಹ್ಞೂ ಹಾಂ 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 ಸಿದ್ದಾಪುರ ಅಲ್ಲ,
ಅಲ್ಲಿ ಮಧ್ಯೆ ಮಾಯ shedimane ಗ್ರಾಮದ mayabjar ಅಂತ ಸಿಕ್ಕತ್ತೆ.
ಹಾಂ ಮಾಯ ಬಜಾರ್ ಅಲ್ಲ,
ಹಾ, ಅಲ್ಲೇ ತಾಗಿ karpadi ನಮ್ಮ ಮನೆ, ಅಲ್ಲೇ ಒಂಚೂರು ಒಳಗೆ, ಹಾ ಜಸ್ಟ್ ಕೆಳಗೆ, ಹಾ mayabjar ಪೇಟೆಯಿಂದ ಒಂದು ನೂರು ಮೀಟರ್ ಒಳಗೆ ಅಲ್ಲಿ ನಾಟಿ ವೈದ್ಯರು ಅಂತ ಒಂದು ಬೋರ್ಡ್ ಹಾಕಿತ್ತು.
ಹಾಂ ಮನೆ ಅಲ್ಲ, ಜಸ್ಟ್ ಕೆಳಗೆ ಅಷ್ಟೇ, ರೋಡಿಂದ ಕೆಳಗೆ. ಹಾಂ, ಒಳಗೆ ಅಷ್ಟೇ ಅಲ್ಲ. ಅದನ್ನು ವೀಡಿಯೋ ಮಾಡಿದ್ದೆ, ಆಮೇಲೆ ತೋರಿಸ್ತೇವೆ.
ಹಾ, ಆತಿನ ಬಪ್ಪದರೆ ಇತ್ತು ಸಿದ್ದಾಪುರ ಸೈಡಿಗೆ ಬಪ್ಪದ್ರೆ ಸಿದ್ದಾಪುರ ಅಮಾಶ್ ಮೇಲ್ ತೊಂಬತ್ತು ಇದು shedimane.
ಹಾಂ ಹಾಂ ಹ್ಞೂ ಹಾಂ ಹಾಂ
ಈಚೆ ಕುಂದಾಪುರದಿಂದ ಬಪ್ಪದರೆ kundapura, ಬಿತ್ತಲ್ಕಟ್ಟೆ, ಹಾಲಾಡಿ, ಮಾಂಡಿ ಮುರ್ಕೈ, ಹಾಗೆ shedimane.
ಹಾಂ ಹ್ಞೂ ಹಾಂ ಹ್ಞೂ ಹ್ಞೂ ನಮ್ಮ ಈಚೆ ಉಡುಪಿ ಸೈಡ್ ಬಪ್ಪರಿಗೆ.
ಈ ಉಡುಪಿ ಸೈಡಿಂದ ಬಪ್ಪದ್ರೆ ಉಡುಪಿ, ಪೆರ್ಡೂರು, ಈಚೆಗೆ ಹೆಬ್ರಿ, ಹೆಬ್ರಿಯಿಂದ ಮತ್ತೆ ಪುನಃ ಮಾಂಡಿ ಮುರ್ಕೈ ಸೋಮೇಶ್ವರ, ಮಾಂಡಿ ಮುರ್ಕೈ shedimane.
ಹಾಂ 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 ಹ್ಞೂ ಸೋಮೇಶ್ವರ ಅಲ್ಲ, ಹಾಂ shedimane ಅಲ್ಲ.
ಆಚೆ ಸು
ಮತ್ತು ಈಚೆ ಉಡುಪಿಯಿಂದ ಬಪ್ಪರಿಗೆ ಬ್ರಹ್ಮಾವರ ಬಂದು ಈಚೆ.
ಹಾಂ ಬ್ರಹ್ಮವರ, ಈಚೆ ಉಡುಪಿ ಬಪ್ಪದೆ ಆಚೆ ಬ್ರಹ್ಮಾವರ, ಬಾರ್ಕೂರು, ಮಂದಾರ್ತಿ, ಗೋಳಿ ಅಂಗಡಿ.
ಹಾಂ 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 ಗೋಳಿ ಅಂಗಡಿ ಹೌದು.
ಹಾಂ, ಆ ಕಡೆ ಬಲ್ಲ.
ಹ್ಞೂ ಹಾಂ ಹಾಂ ಹಾಂ
ಇದು ಘಾಟಿ ಬಂದಿದೆ ಈಗ ಶಿವಮೊಗ್ಗದಿಂದ ಬತ್ರ, ಮೊನ್ನೆ ರಾಣಿಬೆನ್ನೂರು ಬಂದಿದೆ. ಆಗಳಿಕೆ ಈಗ ಶಿವಮೊಗ್ಗ, ಈಚೆಗೆ ಆಗುಂಬೆ, ತೀರ್ಥಹಳ್ಳಿ ಆಂಬ ಆಗುಂಬೆ, ಹಾಗೆ ಸೋಮೇಶ್ವರ, ಅಲ್ಲಿಂದ ಮಾಂಡಿ ಮುರ್ಕೈ.
ಹಾಂ ಹ್ಞೂ ಆಗುಂಬೆ ಹೌದು, ಸೋಮೇಶ್ವರ ನಿಮ್ಮ ಹತ್ತಿರ ಆತಲ್ಲ.
ಹಾಂ, ಅಲ್ಲಿ ಹತ್ರ ಹತ್ತು.
ಹಾಂ.